ಹಲೋ ಮೇಡಮ್, ಇದು ಇವತ್ತು ಬೆಂಗಳೂರಿನ ಫ್ರೀಡಮ್ ಪಾರ್ಕಲ್ಲಿ ನೀವು ಆಶಾ ಕಾರ್ಯಕರ್ತರೆಲ್ಲ ಹೋರಾಟ ಮಾಡ್ತಾ ಇದ್ದೀರಾ. ಏನು ಸಮಸ್ಯೆ? ಈಗ ಹನ್ನೆರಡು ಗಂಟೆ ಆಗ್ತಾ ಇದೆ, ಎಲ್ಲರೂ ಕೂಡ ಇಲ್ಲೇ ಮಲ್ಕೊಂಡಿದ್ದೀರಾ. ಯಾಕೆ ಈ ಹೋರಾಟ ಮಾಡ್ತಾ ಇದ್ದೀರಾ?
ಸರ್, ನಮಗೆ ಹೋರಾಟ ಅಂದರೆ ನಮಗೆ ಅಷ್ಟೊಂದು ಕೆಲಸಗಳಿದ್ದಾವೆ ಸರ್. ಮಧ್ಯರಾತ್ರಿ ಒಂದು ಗಂಟೆ ರಾತ್ರಿ ಅನ್ನಂಗಿಲ್ಲ. ನಾವು ಒಂದು ಡೆಲಿವರಿ ಕೇಸ್ ಬಂತು ಅಂದರೆ ಕರ್ಕೊಂಡು ಹೋಗ್ಬೇಕು. ಆಂಬುಲೆನ್ಸ್ ಬರಲಿಲ್ಲ ಅಂತಂದರೆ ನಾವು ಆಟೋ ಮತ್ತು ನಮ್ಮಲ್ಲಿರೋ ಸ್ಥಳೀಯದಲ್ಲಿರೋಂಥ ಗಾಡಿಗಳನ್ನ ಮಾಡ್ಕೊಂಡು ನಾವು ಕರ್ಕೊಂಡೋಗಿ ಒಂದು ತಾಯಿ ಮಗಿನ ಜೀವ ಉಳಿಸ್ತೀವಿ. ನಮಗೆ ಬೆಳಿಗ್ಗೆ ನಾವು ಒಂಬತ್ತು ಗಂಟೆಗೆ ಬಂದಿರೋದು ಬೆಂಗಳೂರಿಗೆ. ಸಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ಬೋದು ಅಥವಾ ನಮ್ಮ ಆರೋಗ್ಯ ಸಚಿವೆ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಆಗಿರ್ಬೋದು, ನಿಮ್ಮ ಕಷ್ಟ ಏನು, ನಿಮ್ಮ ಸುಖ ಏನು, ನಿಮ್ಮ ಹೆಣ್ಮಕ್ಳುಗಳು ಹಾಂ ನಮ್ಮನ್ನ ನಮ್ಮ ಬೆಂಗಳೂರಿನಲ್ಲಿ ಇರೋಂಥವ್ರು ನಮ್ಮ ಆರೋಗ್ಯ ಇಲಾಖೆಗೆ ಏನೇ ಒಂದು ಕಪ್ಪು ಚುಕ್ಕಿ ಬರ್ದಂಗೆ ಹಗಲು ರಾತ್ರಿ ಹಳ್ಳಿನಲ್ಲಿ ದುಡ್ದು ಕೆಲಸ ಮಾಡ್ತೀರಿ. ನೀವು ಉಂಡಿದಿರೋ, ತಿಂದಿರೋ, ಹಸ್ತಿದಿರೋ, ಚಳಿಲಿ ನಡುಕ್ತಾ ಮದ್ ನಡುಬೀದಿಲಿ ಮಲಗಿದ್ದೀರಲ್ಲ ಅಂತ ಬಂದು ಅವರು ನೋವು ಆಗೋದು ಹೋಗೋದು. ಆಮೇಲೆ ಒಂದು ಸಲ ಬಂದು ನಮಗೆ ಒಂದು ಧೈರ್ಯವನ್ನು ಹೇಳಿಲ್ಲ ನಮ್ಮ ಆರೋಗ್ಯ ಮಾನ್ಯ ಸಚಿವರು. ನಾವು ರಾತ್ರಿ ನಾಳೆ ಸಂಜೆ ಆದ್ರೂ ಹೋರಾಟನ ನಿಲ್ಲಿಸಲ್ಲ ಸರ್. ನಮ್ಮ ಕಷ್ಟಕ್ಕೆ ಪ್ರತಿಫಲ ಸಿಕ್ಕಲೇಬೇಕು
ನಿಮ್ಮ ಬೇಡಿಕೆ ಏನಮ್ಮ?
ಸರ್. ನಮ್ಮ ಬೇಡಿಕೆ ತುಂಬ ಇದೆ ಸರ್. ಹದಿನೈದು ಸಾವಿರ ಸಂಬಳ ಮಾಡಬೇಕು ನಮಗೆ. I retired ಆಗೋ ಟೈಮಲ್ಲಿ ಐದು ಸಾವಿರ ದುಡ್ಡು ಫಿಕ್ಸ್ ಮಾಡಬೇಕು, ನಾ ಐದು ಲಕ್ಷನ ಸರ್. ಆಮೇಲೆ ನಮಗೆ ಆರೋಗ್ಯದಲ್ಲಿ ಏರುಪೇರಾದಾಗ ಮೂರು ತಿಂಗಳು ರಜೆ ಕೊಡಬೇಕು. ನಮ್ಗೆ ಆರೋಗ್ಯದಲ್ಲಿ ಏನೇ ಸಮಸ್ಯೆ ಬಂದರೂ ನಮ್ಮ ಆರ್ ನಾವು ಜನಗಳಿಗಾಗಿ ಸೇವೆ ಮಾಡ್ತೀವಿ. ನಮ್ಮನ್ನು ಆರೋಗ್ಯ ಇಲಾಖೆಯಿಂದ ನಮ್ಮ ಸೇವೆನ ಅವ್ರು ಅರ್ಥ ಮಾಡ್ಕೋಬೇಕು ಸರ್.
ನೀವು ಎಲ್ಲಿಂದ ಬಂದಿದ್ದೀರಮ್ಮ?
ಸರ್, ನಾವು ಅರಕಲಗೂಡು ತಾಲೂಕು ಬೆಳವಾಡಿ ಗ್ರಾಮ, Hassan district sir.
Okay ಅಮ್ಮ.
Belavadi P S C sir.
ಇದು ಸ್ನೇಹಿತರೆ, ನೀವು ನೋಡ್ತಾ ಇರುವಂಥ ದೃಶ್ಯ ಬೆಂಗಳೂರಿನ ಫ್ರೀಡಮ್ ಪಾರ್ಕಲ್ಲಿ ಹನ್ನೆರಡು ಗಂಟೆ ರಾತ್ರಿಲೂ ಕೂಡ ಸಾವಿರಾರು ಜನ ಆಶಾ ಕಾರ್ಯಕರ್ತರು ಇಲ್ಲೇ ಮಲಗಿದ್ದಾರೆ. ಅವರ ಬೇಡಿಕೆಗಳು ಈಡೇರಬೇಕು ಅಂಥೇಳಿ, ತಿಂಗಳಿಗೆ ಹದಿನೈದು ಸಾವಿರ ರೂಪಾಯಿ ಸಂಬಳ ಸಿಗಬೇಕು ಅಂಥೇಳಿ, ಹಾಗೆಯೇ ಹಲವಾರು ಬೇಡಿಕೆಗಳನ್ನ ಇಟ್ಕೊಂಡು ಹೋರಾಟವನ್ನು ಮಾಡ್ತಾ ಇದ್ದಾರೆ.
ಯಾರಿಗೆ ಬಂತು, ಎಲ್ಲಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ? ಯಾರಿಗೆ ಬಂತು, ಎಲ್ಲಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ? ಪಾರ್ಲಿಮೆಂಟಿನ ಕುರ್ಚಿಯ ಮೇಲೆ ವರ್ಷಗಟ್ಟಲೆ ಚರ್ಚೆಗೆ ಕೂತು,
ಪಾರ್ಲಿಮೆಂಟಿನ ಕುರ್ಚಿಯ ಮೇಲೆ ವರ್ಷಗಟ್ಟಲೆ ಚರ್ಚೆಗೆ ಕೂತು,
ಬಡವರ ಬೆವರ ರಕ್ತವ ಕುಡಿದು ಏಳಲೇ ಇಲ್ಲ ಸ್ವಾತಂತ್ರ್ಯ. ನಲವತ್ತೇಳರ ಸ್ವಾತಂತ್ರ್ಯ ಯಾರಿಗೆ ಬಂತು, ಎಲ್ಲಿಗೆ ಬಂತು?